ಅವ್ರಿಗೆ ನಾರ್ಮಲಿ ಏನಂದ್ರೆ ಮೇಡಮ್, ಫುಡ್ ತಗೊಂತಿದ್ರು, ಬಟ್ ಮೋಷನ್ ಕ್ಲಿಯರ್ ಆಗ್ತಿದ್ದಿಲ್ಲ. ಬಟ್ ಆಫ್ಟರ್ ಫರ್ದರ್ ಡಯಾಗ್ನೋಸಿಸ್ ಅವ್ರು ಹೇಳಿದ್ರು ಇದು ಅಡಿನೋಕಾರ್ಸಿನೋಮಾ ಅಂತ. ಈಗ again after those 18 doses is again suffering from same gastric problems. ಫ್ಯಾಮಿಲಿಯಲ್ಲಿ ಇನ್ನೊಬ್ರು ನಮ್ ದೊಡ್ಡಮ್ಮನ ಮಗ, ಅವ್ರ ಕಡೆಯಿಂದ ರೆಫರೆನ್ಸ್ ಬಂದಿದೆ, ಈ ತರ ಪುನರ್ಜನ್ ಅಂತ ಹಾಸ್ಪಿಟಲ್ ಇದೆ ಹೈದರಾಬಾದ್ ಬೇಸ್ಡ್. ಅದನ್ನ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಿ we should believe in one ಅಂತ ಹೇಳಿನೇ ಇದಕ್ಕೆ ಬಂದಿದ್ದು. ನಮಸ್ತೆ ಮೇಡಮ್, ಶ್ರೇಯಸ್ ಅಂತ, ಉಡುಪಿ. ಪೇಷಂಟ್ ನಾರಾಯಣ್ ಅಂತ ನಮ್ಮ ಮಾಮ ಆಗ್ಬೇಕು. ಅವ್ರು 57 ಮೇಡಮ್ ಏಜ್. ಅವ್ರಿಗೆ 2 ಇಯರ್ಸ್ ಬ್ಯಾಕ್ ಡಯಾಗ್ನೋಸ್ ಆಗಿತ್ತು ಮೇಡಮ್. ಅವರು ಪೈಲ್ಸ್ ಅಂತ ಹೇಳಿ ಕೆಲವೊಂದು ಮೆಡಿಕೇಶನ್ಸ್ ಕೊಟ್ಟಿದ್ರು ಫಾರ್ 12 ಮಂತ್ಸ್. ಅದನ್ನು ಫಾಲೋ ಅಪ್ ಮಾಡಿದಾಗ ಅದು ಅಡಿನೋಕಾರ್ಸಿನೋಮಾ ಅಂತ ಗೊತ್ತಾಯ್ತು. ಸೊ ಅದಕ್ಕೆ ಅಗೇನ್ ಕೀಮೋಥೆರಪಿ ಮಾಡಕ್ ಸ್ಟಾರ್ಟ್ ಮಾಡಿದ್ರು. And in fact on the course of that action ಅವ್ರಿಗೆ ಗೊತ್ತಾಯ್ತು ಇದು ಮೆಲನೋಮಾ ಅಂತ. So they shifted to immunotherapy. Immunotherapy ಈಗ after 18 doses we have switched again back to Ayurveda with you Punarjan. ಹಾಗಾಗಿ ನಾವು ಫರ್ದರ್ ಕಂಟಿನ್ಯೂ ಮಾಡಬೇಕಷ್ಟೇ. ಅವ್ರಿಗೆ ನಾರ್ಮಲಿ ಏನಂದ್ರೆ ಮೇಡಮ್, ಫುಡ್ ತಗೊಂತಿದ್ರು, ಬಟ್ ಮೋಷನ್ ಕ್ಲಿಯರ್ ಆಗ್ತಿದ್ದಿಲ್ಲ. ಆ ತರದಿಂದ ಅವ್ರಿಗೂ ನಾರ್ಮಲಿ ಏನ್ ಸಿಂಪ್ಟಮ್ಸ್ ಬರುತ್ತಂದ್ರೆ ಅವ್ರ ತಲೆಯಲ್ಲಿ ಬರೋದು ಪೈಲ್ಸ್ ಆಗಿರ್ಬಹುದು, ಅಥವಾ ಏನಾದ್ರು ಏನೋ ರೆಕ್ಟಲ್ ಏರಿಯಾದಲ್ಲಿ ಇರಿಟೇಷನ್ಸ್ ಆಗ್ತಿದ್ದಂದ್ರೆ ಅವ್ರು ಫಸ್ಟ್ ಹೋಗೋದೇ ನಾರ್ಮಲ್ ಡಾಕ್ಟರ್ಸ್ ಹತ್ರ. ಆ ತರ ಹೋಗಿ ಗೊತ್ತಾಗಿದ್ದು. ಕ್ಯಾನ್ಸರ್ ಅವಾಗ ಗೊತ್ತಾಗಿದ್ದಿಲ್ಲ. After 12 months of medications for piles again they went to ಅಲ್ಲಿ ಹೋದಾಗ ಡಯಾಗ್ನೋಸ್ ಮಾಡಿದಾಗ ಅವರು ಡೌಟ್ ಅಲ್ಲಿ ಹೇಳಿದ್ರು. ಬಟ್ ಆಫ್ಟರ್ ಫರ್ದರ್ ಡಯಾಗ್ನೋಸಿಸ್ ಅವ್ರು ಹೇಳಿದ್ರು ಇದು ಅಡಿನೋಕಾರ್ಸಿನೋಮಾ ಅಂತ. ಅವ್ರಿಗೆ ಅದೇ ಮೇಡಮ್, ಸ್ಟಾರ್ಟಿಂಗ್ ಕೀಮೋಥೆರಪಿ ಇತ್ತು. ಆಮೇಲೆ 18 ಡೋಸಸ್ ಆಫ್ ಪೆಂಬ್ರೋಲಿಸಿಮಮ್ ಕೀಟ್ರೂಡಾ ಅಂತ ಏನು ಇಂಜೆಕ್ಷನ್ ಬರುತ್ತಲ್ಲ, 18 ಡೋಸಸ್ ಕಂಪ್ಲೀಟ್ ಆಗಿದೆ. ಈಗ again after those 18 doses is again suffering from same gastric problems. Acid reflux ಆಗಿರ್ಬೋದು ಅಥವಾ ಎನಿ ಹುಳಿ ತೆಗು ಬರೋದಾಗಿರ್ಬೋದು, ಇದೆಲ್ಲ ಅವ್ರು ಕಂಪ್ಲೇಂಟ್ ಮಾಡ್ತಿದ್ದಾರೆ. He can feel what he can feel. <laughs> So ಅದೇ ಈ ತರದೆಲ್ಲ ಸಿಂಪ್ಟಮ್ಸ್ ಬರ್ತಾ ಇರೋದು ಆಫ್ಟರ್ 18 ಡೋಸಸ್. ಇದು ಬಿಟ್ಟಾಗಿಂದ ಇದು ಎಲ್ಲ ಸಿಂಪ್ಟಮ್ಸ್ ಹೊರಗೆ ಬರ್ತಾ ಇದೆ. ಸೊ ಅದಕ್ಕೆ ಸ್ವಲ್ಪ ಏನಾದ್ರು ಫುಡ್ ಆ ತರ ಏನಾದ್ರು ವೇರಿಯೇಷನ್ ಆಗಿರಬಹುದು ಅಂತ ಹೆದರಿ ಮತ್ತೊಮ್ಮೆ ಆಯುರ್ವೇದಕ್ಕೆ ಬಂದ್ವಿ ಅಷ್ಟೇ. ಏನು ಇಲ್ಲ ಮೇಡಮ್, ಅದನ್ನ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಿ we should believe in one ಅಂತ ಹೇಳಿನೇ ಇದಕ್ಕೆ ಬಂದಿದ್ದು. ಇಲ್ಲ madam, first person to diagnose. ನಿಮ್ಮ ಹಾಸ್ಪಿಟಲ್ ಬಗ್ಗೆ ಅಂದ್ರೆ ನಮ್ಮ ಫ್ಯಾಮಿಲಿಯಲ್ಲೇ ಇನ್ನೊಬ್ರು ನಮ್ಮ ದೊಡ್ಡಮ್ಮನ ಮಗ ವೆಂಕಟೇಶ್ ಅಂತ ಇದ್ದಾರೆ. ಅವ್ರ medical rep, he works for Mankind. ಅವ್ರ ಕಡೆಯಿಂದ ರೆಫರೆನ್ಸ್ ಬಂದಿದ್ದು, ಈ ತರ ಪುನರ್ಜನ್ ಅಂತ ಹಾಸ್ಪಿಟಲ್ ಇದೆ, Hyderabad based, you can look out for that ಅಂತ ಹೇಳಿದಾಗ we contacted your reception people and we felt nice when they talked, so we approached. <laughs> Patient condition ಬಗ್ಗೆ ಏನ್ ಹೇಳಿದ್ರು ಅಂದ್ರೆ, it is not one of the worst condition. ಅಂದ್ರೆ 100 ಅಲ್ಲಿ 80 to 90% ರಿಗ್ರೆಸ್ ಆಗಬಹುದು, ಸ್ಟ್ಯಾಗ್ನೆಂಟ್ ಆಗಬಹುದು, ಅಥವಾ ಆಗದೇನೂ ಇರಬಹುದು. All depends on the body's reaction towards the medicine ಅಂತ ಹೇಳಿದ್ರು. ಎಲ್ಲ ಕ್ಲೀನ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ರು. Even I felt good and I am hoping positively. Thank you madam. <laughs>